ಜಯ ಮುದ್ದು ಶೆಟ್ಟಿಯವರ ಆ ಒಂದು ಮಾರ್ಗದರ್ಶನದಲ್ಲಿ ಬೃಹತ್ ಪ್ರಾಣಾಯಾಮ ಯೋಗ ಶಿಬಿರ 7 ದಿನಗಳ ಕಾಲ, ಅಂದರೆ 17ರಿಂದ 23, 6:30ರ ತನಕ ನಮ್ಮ ಮೂಲ್ಕಿಯ ಗಾಂಧಿ ಮೈದಾನದಲ್ಲಿ ಜರುಗುವಂಥ ಈ ಕಾರ್ಯಕ್ರಮದ ಬಗ್ಗೆ ನಾವು ಪತ್ರಿಕಾಗೋಷ್ಠಿಯನ್ನು ಇಲ್ಲಿ.
ಮೊದಲಾಗಿ ಪರಮಾತ್ಮನ ಕೃಪೆ ಬೇಕು ಮತ್ತು ನಿಮ್ಮ ಸಹಕಾರ ಬೇಕು. ಅನ್ಯಥಾ ಯಾವ ಕೆಲಸವೂ ಮುಂದೆ ಹೋಗುವುದಿಲ್ಲ. ನಾವು ಸಾಧಾರಣ 10 ವರ್ಷ ಹಿಂದೆ ಒಮ್ಮೆ ಭೇಟಿಯಾಗಿದ್ದೆವು ಮುಲ್ಕಿ ಪುನರು ಇದೇ ಕಾರ್ಯಕ್ರಮಕ್ಕೆ. ಅದು ಫಸ್ಟ್ ಟೈಮ್ ಮಾಡಿದ್ದು. ಆಗ ನಿಮ್ಮ ಸಹಕಾರದಿಂದ, ವಿಶೇಷವಾಗಿ ದೇವರ ಕೃಪೆಯಿಂದ ಜನಸಾಗರೇ ಹರಿದು ಬಂದಿತ್ತು. ಬೆಳಿಗ್ಗೆ ಒಂದು ವಾರದ ಅದು ಶಿಬಿರ ಇತ್ತು. ಅತ್ಯುತ್ತಮವಾಗಿ ಚೊಕ್ಕಟ್ಟಾಗಿ ಸಿಸ್ಟಮೆಟಿಕ್ ನಡೆದಿತ್ತು. ಈಗ ಪುನಃ ಬಹುಜನರ ಅಪೇಕ್ಷೆಯ ಮೇರೆಗೆ, ಅನಿವಾರ್ಯತೆ ಮೇರೆಗೆ ಪುನಃ ನಮ್ಮ ಸರ್ವೋತ್ತಮ ಅಂಚನ್ನವರು ಮತ್ತು ಮಧು ಆಚಾರ್ಯ ಇವರೆಲ್ಲ ಸೇರಿಕೊಂಡು ನಾವೊಂದು ಪುನಃ ಒಂದು ಕಾರ್ಯಕ್ರಮ ಮಾಡುವಂಥ ಒಂದು ದೈವಿ ಸಂಕಲ್ಪದಿಂದ ಈ ಕಾರ್ಯಕ್ರಮಕ್ಕೆ ಸಂಕಲ್ಪ ಮಾಡಿದ್ದೇವೆ. ಇದರಲ್ಲಿ ಏನು ಸ್ವಾರ್ಥ ಇಲ್ಲ, ಯಾರಿಗೂ ಒಂದು ಮನೆಗೆ ಏನು ತಗೊಂಡು ಹೋಗ್ಲಿಕ್ಕಿಲ್ಲ, ಏನು ಸ್ವಾರ್ಥ ಎಲ್ಲ, ನಿಷ್ಕಾಮ ನಿಷ್ಪಕ್ಷ ಸೇವೆ. ಜನರಿಗೆ ಉದ್ಧಾರ ಆಗಬೇಕಷ್ಟೇ. ನಮ್ಮ ಊರ ಜನರು ಈ ಯೋಗ ಪ್ರಸಾದವನ್ನು ಪಡಿಬೇಕು, ನಾವು ಉದ್ಧಾರ ಆದರೆ ಮಾತ್ರ ನಮ್ಮವರು ಉದ್ಧಾರ ಬೇಕಂತ ಹೇಳ್ತಾರಲ್ಲ, ಹಾಗೆ ಪರೋಪಕಾರಾರ್ಥಂ ಇದಂ ಶರೀರಂ. ಹಾಗೆ ಆ ಉದ್ದೇಶ ಇಟ್ಟುಕೊಂಡು ನಾವೊಂದು ಕಾರ್ಯಕ್ರಮ ಆರಂಭಿಸ್ತೇವೆ. ತಮ್ಮ ಸಹಕಾರ ಬೇಕು. ಯೋಗದ ಬಗ್ಗೆ ನೋಡಿ ಏನೇನಾಗ್ತಾ ಇದೆ ನೋಡಿ. ಯಾವ ಅಭ್ಯಾಸ, ನಾನ್ ವೆಜ್ ಅಭ್ಯಾಸ ಇರಲಿ ಇಲ್ಲದೆ ಇರಲಿ, ಒಂದು ಸಡನ್ ಡೆತ್ ಆಗೋದು, ಅಟ್ಯಾಕ್ ಬರೋದು, ಬ್ರೈನ್ ಹೆಮರೇಜ್, ಇವನು ಸಣ್ಣ ಸಣ್ಣ ಮಕ್ಕಳಿಗೆ. ಇದೆಲ್ಲ ಯಾಕಂತ ಹೇಳಿದ್ರೆ, first of all life style, ಇದೆಲ್ಲ ಲೈಫ್ ಸ್ಟೈಲ್ ಡಿಸೀಸ್. ಇವತ್ತಿನ ಯುಗದಲ್ಲಿ ಎಲ್ಲ ಕಂಪ್ಯೂಟರೈಸೇಷನ್ ಆಗಿದೆ, ಮೊಬೈಲ್ ಬಂದಿದೆ. ಮನುಷ್ಯ ದೇಹವನ್ನು ದುಡಿಸುವುದಿಲ್ಲ, ಬ್ರೈನನ್ನು ಓವರ್ ದುಡಿಸ್ತಾನೆ. ಎಲ್ಲ ಕಾಯಿಲೆಯು ವಿಶೇಷವಾಗಿ ಮಾನಸಿಕ ಒತ್ತಡದಿಂದ ಬರುವಂಥದ್ದು. ಈಗ ಪ್ರೆಷರ್, ಶುಗರ್ ಒಂದು ಕಾಮನ್ ಡಿಸೀಸ್. ಅಡಿಪವೇ ಪ್ರೆಷರ್ ಮತ್ತು BP ಯಾಕೆ ಬರ್ತದೆ? BP ಅಂದರೆ ನೋಡಿ, ಉಪ್ಪು ತಿನ್ನಬಾರ್ದು ಅಂತ ಹೇಳ್ತಾರೆ. BP ಬಂದ ಮೇಲೆ ಉಪ್ಪಿನಿಂದ BP ಬರುವುದಲ್ಲ, ಈ ಟೆನ್ಷನ್ ತಗೊಳ್ತೀರಲ್ಲ ಮನುಷ್ಯ ನೋಡಿ, ಅತೀ ಬ್ಯುಸಿ ಇರುವುದು, ಕೋಪ ಬರೋದು, ರೆಸ್ಟ್ಲೆಸ್ ಲೈಫು. BP ಏರಿದ್ರೆ ಮತ್ತೆ ಉಪ್ಪು ತಿನ್ನಲಿಕ್ಕಿಲ್ಲ, ಉಪ್ಪಿಂದ BP ಬರುವುದಲ್ಲ. ಶುಗರ್ ಕಾಯಿಲೆ ಅಂತ ಹೇಳ್ತೇವೆ, ಶುಗರ್ ಡಯಾಬಿಟಿಸ್ ಯಾಕೆ ಬರ್ತದೆ? ಶುಗರ್ ತಿಂದರೆ ಶುಗರ್ ಬರುವುದಲ್ಲಪ್ಪ. ಶುಗರ್ ಕಾಯಿಲೆ ಬರೋಕ್ಕೆ ಚಿಂತೆಯೇ ಕಾರಣ, ನಿರಾಶೆ, ಫ್ರಸ್ಟ್ರೇಷನ್, ಜಲಸಿ, ಒತ್ತಡ, ನಾನು ಮುಂದೆ, ಕಾಂಪಿಟೇಷನ್. ಅದೊಂದು ಸೈಕೋಸೊಮೆಟಿಕ್ ಡಿಸೀಸ್ ಅಂತ ಹೇಳ್ತಾರೆ. ಸೈಕಲಾಜಿಕಲಿ ಕ್ರಿಯೇಟೆಡ್, ಸೊಮೆಟಿಕಲಿ ಎಫೆಕ್ಟೆಡ್ ಅಂತ ಹೇಳ್ತಾರೆ. ಮನಸ್ಸಲ್ಲಿ ಉತ್ಪತ್ತಿಯಾಗಿ ದೇಹಕ್ಕೆ ಹರಡಿ ಇವತ್ತು ಎಲ್ಲ 60% ಜನರು ಒಂದು BP ಅಥವಾ ಶುಗರ್ ಅಂತ ಹೇಳ್ತಿರ್ತಾರೆ. ಆ ಎರಡು ಇದ್ದರೆ ಸೈಡ್ ಬೈ ಪ್ರಾಡಕ್ಟ್ ಅಂತ ಹೇಳ್ತಾರೆ. ಪದ್ಧತಿ, ವ್ಯವಹಾರ ಪದ್ಧತಿ ನಾವು ಚೇಂಜ್ ಮಾಡಿಕೊಂಡು ಯೋಗಾಭ್ಯಾಸಿಗಳಾಗಿ ನಮ್ಮ ಲೈಫನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಸುಖವಾಗಿ 100 100 ವರ್ಷ ನಾವು ಬಾಳಬಹುದು. ಅದಕ್ಕೆ ಒಂದು ದೇವರು ಕೊಟ್ಟೊಂದು ವ್ಯವಸ್ಥೆ ಯೋಗ ಅಂದರೆ ಹೆಚ್ಚಿನ ವಿಷಯ ನೋಡಿ, ವಿಷಯ ಇದ್ದರೆ ಯೋಗ ಅಂದರೆ ಯೂನಿಯನ್, ಜೋಡಣೆ. ಏನು ಜೋಡಣೆ? ಈ ಭೌತಿಕ ದೇಹ, ಮಾನಸಿಕ ಮತ್ತು ಆಧ್ಯಾತ್ಮಿಕ, ಫಿಸಿಕಲ್, ಆಸ್ಟ್ರಲ್ ಆ್ಯಂಡ್ ಕ್ಯಾಶುವಲ್, ನಮಗೆ ಮೂರು ಬಾಡಿ ಇದೆ, ಅದರ ಮೂರನ ಏಕೀಕರಣ. ಈಗೇನಾಗಿದೆ, ಮೂರು ದೇಹ ಎಲ್ಲೋ ಇದೆ, ಮನಸ್ಸು ಎಲ್ಲೋ ಇದೆ, ಆತ್ಮ ಎಲ್ಲೋ ಇದೆ. ಅದನ್ನು ಮೂರನ್ನು ಒಂದು ಸೇರಿಸಿಕೊಂಡು ಒಂದು ನಮ್ಮ ಎಲ್ಲವನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಮುನ್ನಡೆಯೋದು, ಮನುಷ್ಯ ಮನುಷ್ಯನಾಗಿ ಬದುಕಕ್ಕೆ ಕಲಿಸೋದು ಯೋಗ. ಯೋಗದ ಹೇಳಿದ್ರೆ ತುಂಬ ಇದೆ, ಅದು ಇಲ್ಲೂ ಇದು ಹೇಳುವ ಸ್ಟೇಜ್ ಅಲ್ಲ. ನಮ್ಮ ಉದ್ದೇಶ ಏನು? ಜನರಿಗೆ ನಮಗೆ ದೊರೆತ ಆರೋಗ್ಯ. ನಾನು ಒಬ್ಬ ಪೇಷಂಟ್ ಆಗಿದ್ದವ, ಇವತ್ತು ನನಗೆ ಈಗ 69 ವರ್ಷ ಆಗ್ತಾ ಇದೆ. But I feel like a 25 years. But 25 years ನನಗೆ ಯಾವ ಕಾಯಿಲೆ ಇಲ್ಲ. ನನಗೆ ವಿಶೇಷ BP ನಮ್ಮ ತಾಯಿ ಕೊಟ್ಟದ್ದು, ಶುಗರ್ ತಂದೆ ಕೊಟ್ಟದ್ದು, ಕ್ಯಾನ್ಸರ್ ಕಾಯಿಲೆ ಸಹ ನನಗೆ ಬಂದಿತ್ತು. ಯಾವ ಕಾಯಿಲೆ ಉಂಟು ನೋಡಿ, ಮೂಲವ್ಯಾಧಿ, ಹಾರ್ಟ್ ಡಿಸೀಸ್, ನನ್ನ ಮೆದುಳಿನ ಒಂದು ಭಾಗ ನಿಷ್ಕ್ರಿಯವಾಗಿತ್ತು, ಸಡನ್ಲಿ ಅದು ನಿಷ್ಕ್ರಿಯ ಆಗೋದು. ಏನು ಗೊತ್ತು, ಹೀಗೆ ಕುತ್ಕೊಂಡು ಹೀಗೆ ತಲೆಗೆ ಬಡ್ದು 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 ಮತ್ತೆ ಆಕ್ಟಿವ್ ಬಡ್ದು ಅಂತ ಎಲ್ಲ ಸಮಸ್ಯೆ ಇತ್ತು. ಯಾಕೆ? ಒತ್ತಡ, ಲೈಫ್ ಸ್ಟೈಲ್, ಅಷ್ಟು ಹಾರ್ಡ್ ಲೈಫ್, ಅಷ್ಟು ಹಾರ್ಡ್ ಆಗಿ ನಾವು ದುಡಿದ ಮುಂಬೈಯಲ್ಲಿ, ಎಲ್ಲ ಕಡೆ ಟೆನ್ಷನ್ ಟೆನ್ಷನ್. ನಾನು ಯೋಗಾಭ್ಯಾಸ ಮಾಡಿ ಎಲ್ಲ ಕಾಯಿಲೆಗಳನ್ನು ಗುಣಪಡಿಸಿಕೊಂಡು ಈಗ ನನಗಾದ ಲಾಭ ಜನರಿಗಾಗಬೇಕು. ಆ ಮೆಂಟಾಲಿಟಿಯಲ್ಲಿ ನಾನು ಊರಿಗೆ ಬಂದು ನಾನು ಎಲ್ಲವನ್ನೂ ತ್ಯಾಗ ಮಾಡಿ ನನಗೆ ದೊರಕಿದ ಹಾಗೆ ನಮ್ಮ ಊರಿನವರು ಸಿಗ್ಬೇಕಂತೇಳಿ ಒಂದೇ ಭಾವದಿಂದ ಊರಿಗೆ ಬಂದು ಒಂದು ಮನೆ ಕಟ್ಟಿಸಿ, ಯೋಗಶಾಲೆ ಕಟ್ಟಿಸಿ ಯೋಗ ಆರಂಭಿಸಿದೆ. ಆರಂಭದಲ್ಲಿ ಒಂದು 2-3 ಜನ ಬರ್ತಾ ಇದ್ರು ನಮ್ಮ ಯೋಗಶಾಲೆಗೆ. ಸತ್ಯದಿಂದ ನಡೀತೇನೆ, ನಿಷ್ಠೆಯಿಂದ ಮಾಡ್ತೇನೆ, ನನಗೇನು ಅಪೇಕ್ಷೆ ಇಲ್ಲ. ದೇವರು ಬೇಕಿದ್ರೆ ಬರೆಸ್ತಾರೆ, ಜನ ಅಗತ್ಯದವರು ಬರ್ತಾರೆ. ಆ ಮೆಂಟಾಲಿಟಿಲಿ ಸ್ಟಾರ್ಟ್ ಮಾಡಿದ್ದೆ. ಮತ್ತು ನನಗೆ ಒಂದು ಸಾರಿ ಇವ್ರು ಕರೆದ್ರು, ವಿಶ್ವ ಬ್ರಾಹ್ಮಣ ಸಭಾಗೃಹದವರು, ಅಲ್ಲಿ ಕ್ಲಾಸ್ ಮಾಡಿದ್ದೆ, ಅತ್ಯುತ್ತಮ ಕ್ಲಾಸ್. ಆ ಕ್ಲಾಸ್ ಅವ್ರ ಮಧ್ಯೆ ಮುಂದುವರಿಸಿ ಹೋದರು, ಜನರಿಗೆ ಸ್ವಲ್ಪ ಪ್ರಚಾರ ಆಯಿತು. ಮತ್ತು ನಮ್ಮ ಕಡೆ ಕ್ಲಾಸ್ ಅಂದರೆ ಅಲ್ಲಿ ನಮ್ಮ ಯೋಗಶಾಲೆಯಲ್ಲಿ ಮತ್ತು ಲಾಸ್ಟ್ಗೆ ಕೂರ್ಲಿ ಜಾಗ ಬರ್ತದೆ, ನಮ್ಮ ಬೆನ್ನಿ ಬರ್ಬಲ್ಲಿ ಅದು ಒಳ್ಳೇದು. ಅವರು ಎರಡು ಹಳೆ ಸ್ಟೂಡೆಂಟ್ ನೋಡಿ ಹೇಗಿದ್ದಾರೆ ನೋಡಿ. ಈಗ ಯೋಗಶಾಲೆ ಒಂದು ಈಗ ನಮ್ಮ ಯೋಗಶಾಲೆ ಬರೋದಿಲ್ಲ ಅವರು, ಆಗ ಒಂದು 50 ವರ್ಷ ಆಗಿತ್ತು, ಈಗ 20 ವರ್ಷ ಕಾಣ್ತಾರೆ ಅವರು. ಹೇಗೆ ಗುಣವಾಗದ ಕಾಯಿಲೆ ಯಾವುದೂ ಇಲ್ಲ. ನಾವು ಓದಿ ನೋಡಿ ಯೋಗ ಮಾಡಿದ್ರೆ ಕಾಯಿಲೆ ಬಂದರೆ ಗುಣಪಡಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಒಬ್ಬ ನುರಿತ ಶಿಕ್ಷಕ ಬೇಕು. ಅತ ಆಸನೆ ದೃಢಯೋಗಿ ವಶಿ ಹಿತಮಿತ ಉಪದಿಷ್ಟ ಮಾರ್ಗೇನ ಪ್ರಾಣಾಯಾಮ ಸಮ ಅಭ್ಯಾಸ ಎಂದು ಶಾಸ್ತ್ರ ಹೇಳ್ತದೆ. ಆಸನ ಅಂದ್ರೆ ನಾವು ನಡೆಯುವ, ಕೂರುವ, ಮಲಗುವ ರೀತಿ, ಅದೇ ಆಸನ, ಮತ್ತೆ ವಿಶೇಷ ಇಲ್ಲ. ಕೆಲವು ವಿಶೇಷ ನಾವು ಕಲಿಸ್ತೇವೆ ಅಷ್ಟೇ. ತಿನ್ನುವ ಆಹಾರ, ಆಹಾರ ಅಂದರೆ ಬರೇ ಅನ್ನ ಮಾತ್ರ ಅಲ್ಲ, ನೋಡುವ ದೃಶ್ಯ, ತಗೊಳ್ಳುವ ಗಾಳಿ, ಪರಿಮಳ, ಸ್ಪರ್ಶ ಎಲ್ಲವೂ ಆಹಾರ, ಅದೆಲ್ಲವೂ ಶುದ್ಧ. ಅದಕ್ಕಾಗಿ ಯೋಗ ಅಂದರೆ ನಾವೆಲ್ಲ ಅಷ್ಟಾಂಗ ಯೋಗ ಅಂತಿದೆ, ಆದರೆ 8 ಮಜಲುಗಳಿವೆ, ನಾವೆಲ್ಲವನ್ನು ಕಲಿಸ್ತೇವೆ. ಈಗ ಮೈಕೈ ನೋವು ಉಂಟು, ಸಮಸ್ಯೆ ಇಲ್ಲ, ಅದಕ್ಕೆ ಆಸನಗಳಿವೆ. ದೇಹದಲ್ಲಿ ಬೊಜ್ಜು ಬೆಳೆದಿದೆ, ಒಬೆಸಿಟಿ, ತೋರಾಗ್ತಾ ಇರ್ತಾರೆ, ಅದಕ್ಕೆ ವ್ಯವಸ್ಥೆ ಇದೆ, ವ್ಯಾಯಾಮ ಮಾಡಿಸ್ತೇವೆ. ಮೆಂಟಾಲಿಟಿ ಅವರಿಗೆ ನಾವು ಧ್ಯಾನವನ್ನು ಕಲಿಸಿ ಮನಸ್ಸನ್ನು ಶಾಂತ ಮಾಡಿಸಿ ಅವರಿಗೆ ಜ್ಞಾನೋದಯ ಮಾಡಿಸ್ತೇವೆ. ಅದಕ್ಕೆ ವ್ಯವಸ್ಥೆ ಇದೆ. ಮಾತ್ರವಲ್ಲ, ವಿಶೇಷವಾಗಿ ಪ್ರಾಣಾಯಾಮ. ನಮ್ಮ ದೇಹಕ್ಕೆ ಬಂದಿರತಕ್ಕಂಥ ಯಾವ ಕಾಯಿಲೆ ಇದ್ದರೂ ಆ ಕಾಯಿಲೆಯನ್ನು ನಾವು ಆಕ್ಸಿಜನ್, ಆಮ್ಲಜನಕವನ್ನು ಪೂರೈಸುವ ಪ್ರಾಣವಾಗಿ ನಿಯಂತ್ರಿಸಿ, ಕಂಟ್ರೋಲ್ ಮಾಡಿ, ಮೆಲ್ಲನೆ ಗುಣಪಡಿಸಿ, ಕೊನೆಗೆ ಕಾಯಿಲೆ ಬರದಾಗೆ ಮಾಡಿಬಿಡ್ತೀವಿ. ಅಂತ ವ್ಯವಸ್ಥೆ ಯೋಗದಲ್ಲಿದೆ. ಯೋಗ 10,000 ವರ್ಷದ ಅದಕ್ಕೆ ಹಿನ್ನೆಲೆ ಇದೆ. ಆ ಮಹಾಭಾರತದಲ್ಲಿ ಯೋಗದ ಉಲ್ಲೇಖ ಇದೆ, ಶ್ರೀ ದೇವಿ ಭಾಗವತದಲ್ಲಿದೆ, ಗರುಡ ಪುರಾಣದಲ್ಲಿದೆ, ಋಗ್ವೇದದಲ್ಲಿದೆ. ಋಗ್ವೇದ ನನಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. You can, ನಾನು ಸರ್ಟಿಫಿಕೇಟ್. ಅವ್ರು ಏನು ಹೇಳಿದ್ರು ನನಗೆ ಅಂದರೆ, "ಶೆಟ್ಟಿಜಿ, ಯೋಗ ಸಿಖಾओ, कुछ इससे एक्सपेक्ट मत करो, पैसे के पीछे मत जाओ, ಹಣದಿಂದ ಹೋಗಬೇಡ, ಹೆಸರಿಂದ ಹೋಗಬೇಡ, ಎಲ್ಲ ನಿನ್ನ ಹಿಂದೆ ಬರ್ತದೆ" ಅಂತ ಹೇಳಿದ್ರು. ಹೆಸರು ಒಬ್ರಿಗೆ ಹೆಸರು ಹೇಳಿದಕ್ಕೆ ಬೇಸರ ಆಗ್ಬಾರ್ದು. ಅವರೆಲ್ಲ ಸಿಗ್ಕೊಂಡು ಅವರೆಲ್ಲ ಸಹಕಾರದಿಂದ ಕಾರ್ಯ ಆಗೋ ಕಾರ್ಯ ಅಂತ. ಅನೇಕ ಪೇಷಂಟ್ ನಮ್ಮಲ್ಲಿದ್ದಾರೆ. ಇವು ನಾನೊಂದು ಸಾಧಾರಣ, ನಾವು ನಿಮ್ಗೆ ನಂಬಲಿಕ್ಕಿಲ್ಲ, 1 ಲಕ್ಷಕ್ಕೂ ಹೆಚ್ಚು ಜನರಿಗೆ ನಾನು ಯೋಗ ಕಲಿಸಿದ್ದೇನೆ. ಇವರು ಅಮೆರಿಕದಲ್ಲಿದ್ದಾರೆ, ಜರ್ಮನ್ಸಲ್ಲಿದ್ದಾರೆ. ನನ್ನ ವಿದ್ಯಾರ್ಥಿಗಳು. ನನಗೆ ಹೆಮ್ಮೆ, ಅಹಂಕಾರ ಇಲ್ಲ, ದೊಡ್ಡಸ್ತಿಕೆ ಇಲ್ಲ. 600-700 ಜನ ಬರಬೇಕು. ಹೋದ ಸಾರಿ ಒಂದು 8-9 ಜನ ಬಂದಿದ್ದರು, 1,000ಕ್ಕೆ ಮುಂಚೆ ಹೋಗಿದ್ರು. ಈ ಸಾರಿ ನಮ್ಮ ಅದಕ್ಕೆ ಹೆಚ್ಚಾಗಬೇಕಂತ ನಮ್ಮ ಆಸೆ ಇದೆ ಮತ್ತು ದೈವ ಇಚ್ಛೆ.